TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರು ಕೈಗಾರಿಕಾ ಗ್ರಾಮ ಕನಗಲಾದ ಪಶ್ಚಿಮ ಭಾಗದ ಹನುಮಂತ ಗುಡಿಯ ಆವರಣದಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಬಸ್ ನಿಲುಗಡೆ, ವಾಲ್ಮೀಕಿ ಸಭಾಭವನ, ಹಾಸ್ಟೆಲ್ ಹತ್ತಿರ ಅಂಡರ್ ಬ್ರಿಡ್ಜ್, ಅಂಗನವಾಡಿ ಕಟ್ಟಡ, ಅಂಗವಿಕಲರ ಸಲುವಾಗಿ ಬೈಕ್ ಬೇಡಿಕೆ, ಪಶುವೈದ್ಯರ ಸಮಸ್ಯೆ, ಬಸ್ ನಿಲ್ದಾಣ ಹಾಗೂ ಸೋಲಾರ್ ಸ್ಟ್ರೀಟ್ ಲೈಟ್ ಮತ್ತು ಗೋಲ್ಡ್ ಪ್ಲಸ್ ಕಾರ್ಖಾನೆಯಲ್ಲಿ ನೌಕರಿಯ ಬಗ್ಗೆ ಇತ್ಯಾದಿ ಸಮಸ್ಯೆ ಮತ್ತು ಬೇಡಿಕೆಗಳ ಬಗ್ಗೆ ಇಂದು ಕನಗಲ ಗ್ರಾಮಸ್ಥರು ಕುಂದುಕೊರತೆ ಸಭೆಯಲ್ಲಿ ಶಾಸಕರಿಗೆ ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಮಾತನಾಡಿ ಹಂತ ಹಂತವಾಗಿ ಈ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ಅವರು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಸಂಗಮ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಶಶಿರಾಜ್ ಪಾಟೀಲ್, ಅಮರ್ ನಲ್ಲೋಡೆ, ಬಂಡು ಹತ್ನೂರೆ, ಸಂಜಯ್ ಶಿರ್ಕುಳೆ, ಸುನಿಲ್ ಪರ್ವತರಾವ್, ಪ್ರಶಾಂತ್ ಪಾಟೀಲ್, ಪವನ್ ಪಾಟೀಲ್, ಕನಗಲ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸುನೀತಾ ಪಾಂಡ್ರೆ, ಗ್ರಾಮ ಪಂಚಾಯತ್ ಸದಸ್ಯರು ಅಶೋಕ್ ಹಿರುಕುಡಿ, ಮಹಾದೇವ್ ಸನ್ನಾಯಕ್, ಸಂತೋಷ್ ಹಸುರೆ, ಜ್ಯೋತಿಬಾ ಪಾಟೀಲ್, ಬಾಬುರಾವ್ ಹಿರುಕುಡಿ, ಅಮರ್ ಪಾಟೀಲ್, ಯುವ ಧೋರಣ ಮಧುಕರ್ ಹತ್ರೋಟೆ, ವಸಂತ್ ಮಾಳಿ, ಮಲ್ಲೇಶ್ ಕಿವುಂಡೆ, ವಿಲಾಸ್ ನಾಯ್ಕ್, ಮಹಾದೇವ್ ರೆಂಗ್ಟೆ, ವೀರಶೈವ ಸಮಾಜದ ಅಧ್ಯಕ್ಷ ಸದಾಶಿವ್ ಶಿರಗಾಮಿ, PKPS director Venkatesh Poojary, Tukaram Naik, Virupaksha Kanadale, Shankar Shinde, Vinod Magdum, Bharata Khavane, Rani Karigar, Lakkavva Vader, Sridevi Nirmale, Dilshad Badwale, ಅದೇ ರೀತಿ ಗಂಗಾರಾಮ್ ಕುಂಬಾರ್, ಮನೋಹರ್ ಭಾಗನವರ್, ವಿಲಾಸ್ ಗೌರೋಜಿ, ಚಿದಾನಂದ್ ಶಿರಗಾವಿ, ಸುರೇಶ್ ನಾಯ್ಕ್, ರಾವ್ಸಾಹೇಬ್ ಕೋರೆ, ಸುನಿಲ್ ಚಿಂತಾಮಣಿ ಕಮ್ತೆ, ಅಶೋಕ್ ಪಾಂಡ್ರೆ, ಹನುಮಾನ್ ಗಜಿಬರೆ, ಅದೇ ರೀತಿ ಗ್ರಾಮಸ್ಥರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಪತ್ರಕರ್ತರು, ವಿಶೇಷವಾಗಿ ಗ್ರಾಮಸ್ಥರು ಕೂಡ ಈ ಒಂದು ಕುಂದುಕೊರತೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kanagala. ತಮ್ಮೆಲ್ಲರಿಗೆ ಇವತ್ತಿನ ಶಾಸಕರ ನೇತೃತ್ವದಲ್ಲಿ ಕುಂದುಕೊರತೆ ಸಭೆಗೆ ಆಗಮಿಸಿದಂತ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿಯವರು ಆಗಮಿಸಿದ್ದಾರೆ. ಅವರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಸಮಸ್ತ ಕನಗಲ ಗ್ರಾಮಸ್ಥರ ವತಿಯಿಂದ ಅವರಿಗೆ.
ಮೇಡಮ್ ಇವರು ಆಗಮಿಸಿದ್ದಾರೆ. ಅವರು ಕೂಡ ಸಮಸ್ತ ಗ್ರಾಮಸ್ಥರ ವತಿಯಿಂದ ಮತ್ತು ಪಂಚಾಯತಿಯಿಂದ ಸ್ವಾಗತ, ಸುಸ್ವಾಗತ. ಎಲ್ಲ ನಮ್ಮ ಭಾಗದ ಎಲ್ಲ ಗಣ್ಯಮಾನ್ಯರು ಹಾಗೂ ಹುಕ್ಕೇರಿ ತಾಲೂಕಿನ ವಿವಿಧ ಈಗ ಯುವ ಧುರೀಣರಿಂದ ಶಾಸಕರಿಗೆ ಮಾಲಾರ್ಪಣೆ. ಪ್ರತಿ 3 ವರ್ಷಕ್ಕೆ ಒಮ್ಮೆ ಜರುಗುವಂತ ಶ್ರೀ ಮಹಾಲಕ್ಷ್ಮಿ ಜಾತ್ರೆ ಇರುತ್ತದೆ. ಅದಕ್ಕೆ ಮೂಲ ಸೌಕರ್ಯಗಳ ಬಗ್ಗೆ ಅಥವಾ ಅದಕ್ಕೆ ಬರುವಂತ ಜಾತ್ರೆಗೆ ಸೌಲಭ್ಯಗಳು ಮತ್ತು ಏನು ಬೇಕು ಅನ್ನುವಂತ ಚರ್ಚೆ ವಿಷಯ.
ನಮ್ಮ ಕನಗಲ ಪೂರ್ತಿ ಲೈಟ್ 24 ತಾಸು ನಮ್ಗೆ ಸಿಗಂಗಿಲ್ಲ ರೀ. ಊರಾಗಿದ್ರಿ ನಿರಂತರ ನಿರಂತರ. 18 ಊರು ಕೂಡಿ ಒಂದೈತಿ ಸರ್. 18 ಊರು ಕೂಡಿ ಒಂದೈತಿ.
स्टेशनचं प्रपोजल केलेत म्हणे, ते झालं झालं.
ಈಗ 6 ವರ್ಷ, 6 ವರ್ಷ ಪ್ರಾಬ್ಲಮ್ ಆಗೈತೆ. ಮುಂಜಾನೆ ಅಂದ್ರೆ ಯಾವ ಊರಾಗ ಬರೀ ಒಂದು ಬೀಜ ಅಡ್ಡ ತೆಗಿಯಾಕ ವೈರ್ ಏನು ಬಂದಾಗ ಬಂದಾದ್ರೆ 3-3 ತಾಸು ಬಂದಾಗ ನಮಗೆ ಕೆಲಸ ಅದರಿಂದ ಆಗೋಗೈತೆ.
ಇಲ್ಲ, ಇಂಜಿನಿಯರ್ ಕರೆಕ್ಟ್ ಮಾತಾಡ್ಬೋದು.
ಸರ್, ಹಿಂಗೆ ಹಂಗೆ ಮಾಡಕ್ಕಿಲ್ರಿ. ಒಂದು ಕನಕಲ PC separate ಕೊಟ್ಟು ಸಹ ನಡೀತೈತಿ ಮಾಡಾಕ. ಆದ್ರೆ ಇವ್ರು ಏನಂದ್ರೆ ಏನು ಹೊರಗೆ ಬಂದು
त्या ती पूर्णत्व व्हावी एवढी माझी अपेक्षा आहे आपल्याकडे. त्याचप्रमाणे निवेदन आहे, पहाटे मला वाटते 3 ते सकाळी 6 वाजेपर्यंत लाईट असते त्यांच्याकडे शेतकरी वर्गाला शेतामध्ये. अण्णा, तुम्हाला समोर अंधार असल्या वेळेला ते जाते लाईट.
त्यांचं चार्ट जे एस्कॉर्टचं ठरलेलं आहे, त्यावेळेसच होणार, ते सोडून.
तरी आम्हाला समाधान आहे. तुम्ही यावं एवढं हे आहे. आणि काय झालं सर, आमच्या आयओसी सर्कलमध्ये सेटलाईट बसवलं होतं पंचायतच्या मेंबरने. ते सेटलाईट काढून टाकले, ते का काढले गावालाच माहिती नाही. बसवले का आणि काढले का?
मी आणि अशोकांना
ते गावालाच माहिती नाही. मग ते गावालाच माहिती सर, का बसवले का आणि काढले का?
नाही, बसू द्या, बसू द्या आता.
आणि वापस बसून देतो. ते बोललोय, ईओला बोललोय.
ಅಂತ ಒಂದು ಅಂಗನವಾಡಿ ಇಲ್ಲ. ಅದಕ್ಕೆ ಈ ಮೊದಲಲ್ಲಿ ಒಂದು ಸರ್ಕಾರಿ ಕಟ್ಟಡ ಇತ್ತು, ಶಾಲಾ ಕಟ್ಟಡ, ಅಲ್ಲೇ ನಡೆಸಿದ್ರು. ಅದು ಕೂಡ ದುರಸ್ತಿಗೆ ಒಳಗಾಗಿದೆ. ಸೊ ಅದಕ್ಕೆ ಈಗ ಸುಮಾರು ವರ್ಷಗಳಾದ್ವಿ. ನಾವು CDPO ಸಾಹೇಬ್ರ ಕಡೆನೂ ಹೋಗಿ ಅಲ್ಲಿ ತನಕ ಅರ್ಜಿ ಕೊಟ್ಟು ಬಂದೀವಿ. ಒಂದು 2 ವರ್ಷದಿಂದ ಈ ಪ್ರೊಸೆಸ್, ಆ ಒಂದು ಸ್ವತಂತ್ರ ಕಟ್ಟಡನೇ ಇಲ್ಲ ಸರ್.
CDPO.
ಇಲ್ಲೇ ಅದನ್ನ ಮುಂದೆ.
ಜಾಗ ಇದಾಯ್ತು ಸರ್ ಅದ. ಆಮೇಲೆ ಇದು ಹಳೇದು ಒಂದು ಇತ್ತು, THO quarters ಇತ್ತು. ಅದನ್ನ ತಗೊಂಡ
ಅಲ್ಲೇ ಹೊಸ ಮಾಡ್ತೀವಿ, ಶಿಫ್ಟ್ ಮಾಡ್ತೀವಿ.
ಸರ್, ಈಗ ಏರಿಯಾಕ ಅದ್ರಾಗ ಮಾಡ್ಬೇಕು ಅದು ಬಿಟ್ರೆ ಇಲ್ಲ. ನಾ ಈಗ ಇದ್ರಾಗ ಮಾದೇವ ಮಾರುತಿ ಮಂದಿರ ಒಂದು ಸಮುದಾಯ ಭವನ ಕಟ್ಟಿದೆವು ತಾಲೂಕು ಪಂಚಾಯತ್ ಕಟ್ಟಿ, ಅದ್ರಾಗ ಕೊಟ್ಟಿದ್ದಾರೆ. ಈ ಸ್ವಂತ ಕಟ್ಟಬೇಕಾದ್ರೆ ಜಾಗ ಇಲ್ಲ. ಈಗ ಕಟ್ಟಬೇಕಾದ್ರೆ ಅವ್ರನ್ನ ಕೆಡಿಸ್ಬೇಕು ಮೊದಲು.
ಅಲ್ಲಿ ಮತ್ತೆ ಎಲ್ಲೋ ಜಾಗ ಐತಲ್ಲ.
ಏರಿಯಾ ಬಿಟ್ಟು ಏರಿಯಾಗ ಹೋಗಕ್ ಹತ್ತಕೈತಿಲ್ಲ. ಏರಿಯಾ ಈ ಏರಿಯಾದಾಗ ಅಂಗನವಾಡಿ ಐತ್ರಿ ಅದು.
ಅಲ್ಲಿಗೆ ಸಾಲಿ ಬಿದ್ದಿದ್ದ ಜಾಗ ಖಾಲಿ ಐತಿಲ್ಲ.
ಖಾಲಿ ಅದು ಕೆಟ್ಟ ಕೆಡವಾಗ ಪರ್ಮಿಷನ್ ತಗೊಂಡ್ ಕಟ್ಬೇಕಲ್ಲ ಮತ್ತೆ.
ನಮಸ್ಕಾರ. ಕನಗಲ ಗ್ರಾಮ ದೇವರ ಪಾದಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ಜನಸಂಪರ್ಕ ಹಾಗೂ ಕುಂದುಕೊರತೆ ಸಭೆಯಲ್ಲಿ ನನ್ನ ಜೊತೆ ನಮ್ಮ ಹುಕ್ಕೇರಿ ತಾಲೂಕಿನ ತಹಸೀಲ್ದಾರ್ ಮೇಡಮ್ ಅವರು ಬಂದಿದ್ದಾರೆ. ಅವ್ರ ಜೊತೆ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅದರ ಜೊತೆಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ಸಂಕೇಶ್ವರ ಭಾಗದ ಎಲ್ಲ ಹಿರಿಯರೇ, ಇಲ್ಲಿ ಸೇರಿದಂಥ ಯಾವತ್ತೂ ಕನಗಲ ಭಾಗದ ಎಲ್ಲ ಹಿರಿಯರೇ, ತಾಯಂದಿರೇ ಮತ್ತು ನನ್ನ ಯುವಕ ಮಿತ್ರರೇ, ಈಗ ಕಳೆದು ಅರ್ಧ ಗಂಟೆ ಮೇಲೆ ನಾವು ನೀವೆಲ್ಲರೂ ಚರ್ಚೆ ಮಾಡಿದ್ವು. ಊರಾಗಿನ ಕೆಲಸಗಳು ಯಾವ ನಿಂತವು, ಯಾವ ಆಗ್ಬೇಕಾಗ್ಯವು, ಯಾವ ಜಾತ್ರೆಗೆ ಸಂಬಂಧಪಟ್ಟಂತ ಯಾವ ಲಘು ಲಘು ಆಗ್ಬೇಕಾಗ್ಯವು ಈಗಾಗಲೇ ಚರ್ಚೆ ಮಾಡಿದ್ವಿ. ಅಧಿಕಾರಿಗಳು ಕೂಡ ಎಲ್ಲ ನೋಟ್ ಡೌನ್ ಮಾಡಿದ್ದಾರೆ. ಬರೋ ದಿನಮಾನದಾಗ ಇವೆಲ್ಲ ಕೆಲಸಗಳನ್ನ ಆದಷ್ಟು ಬೇಗನೆ ಪೂರ್ಣ ಮಾಡಕ್ಕೆ ನಾನು, ತಹಸೀಲ್ದಾರ್ ಮೇಡಮ್ ಹಾಗೂ ಎಲ್ಲ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡಿ ಪ್ರಯತ್ನ ಮಾಡ್ತೇವೆ. ಅದಲ್ಲದೆ ತಮಗೆಲ್ಲ ಗೊತ್ತಿದ್ದಂಗೆ ಪರಿಸ್ಥಿತಿ, MLA fund ಏನ್ 2 ಕೋಟಿ ರೂಪಾಯಿ ಬರ್ತಿತ್ತು ಪ್ರತಿ ವರ್ಷಕ್ಕೆ, MLA fund ಅಂತ ಬರ್ತಿತ್ತು. ಈಗ ನಮ್ಮ ಗ್ಯಾರಂಟಿಗಳ ಸಲುವಾಗಿ ಅದನ್ನ ಕಡತ್ಕೊಂಡು 50 ಲಕ್ಷ ರೂಪಾಯಿ ಮಾಡ್ಯಾರ ವರ್ಷ. 72 ಹಳ್ಳಿದಾವ ಹುಕ್ಕೇರಿ ತಾಲೂಕಿನಾಗ. ಅಂದ್ರ 75,000 ಆದ್ರೂ ನಮ್ಮ ಜಮೀನ್ ಹೋಗ್ತದ, ಜಮೀನಿಗೆ ನಾಲ್ಕು ಪಟ್ಟು ರೇಟು ಸಿಕ್ಕೈತಿ. ನಾ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಆದ್ರೂ ನಿಮಗ ಲೋಕಲ್ ಮಂದಿಗೆ 30% ಲೋಕಲ್ ಮಂದಿಗೆ ನೌಕರಿ ಕೊಡ್ಬೇಕಂತ ಹೇಳಿ ಒಂದು ಕಾಯ್ದೆ ಐತೆ, ಅಗ್ರಿಮೆಂಟ್ ಐತಿ. KIADB ಜೊತೆ ಗೋಲ್ಡ್ ಪ್ಲಸ್ ಕಂಪನಿದವ್ರು ಅಗ್ರಿಮೆಂಟ್ ಮಾಡ್ಯಾರ 30%. ಖರೆ ಅದ್ರೊಳಗೆ ಅವ್ರದ್ದು ಏನೈತಿ, 15% ತನಕ ಅನ್ಸ್ಕಿಲ್ಡ್, ಅಂದ್ರೆ ಕಸ ಹುಡುಗಾಕ, ಕಸ ತೆಗಿಯಾಕ ಮತ್ತು ಮೇಂಟೆನೆನ್ಸ್ ಸಲುವಾಗಿ ಮಂದಿನ ತಗೊಳ್ಳೋದು. ಅದು ಬಿಟ್ಟು ಅವ್ರು ಹೆಚ್ಚು ತಗೊಳಕ ಬರಂಗಿಲ್ಲ. ಅವ್ರಿಗೆ ಸ್ಕಿಲ್ಡ್ ಮತ್ತೆ ಯಾರು ಕಲ್ತಾವ್ರಿದ್ರೆ, ನನಗೆ MD ಖಾಸ್ ಗೊತ್ತದ. ನಾವು ಯಾರು ಕಲ್ತಾವ ಇದ್ರೆ ಶುಕ್ರವಾರ ದಿವಸ ನಾ ಸಂಕೇಶ್ವರ ಫ್ಯಾಕ್ಟ್ರಿ ಇರ್ತೇನೆ, ಸಂಕೇಶ್ವರ ಫ್ಯಾಕ್ಟ್ರಿಯಾಗ ಇರ್ತೇನೆ. ಬಂದು ತಮ್ಮ ಅರ್ಜಿ ಕೊಡ್ರಿ, ನಾನು ಲೆಟರ್ ಕೊಡ್ತೇನೆ. ಸ್ವತಃ ತ್ಯಾಗಿಗೆ ಮಾತಾಡಿ, MD ತ್ಯಾಗಿಗೆ ಮಾತಾಡಿ ನಿಮ್ಗೆ ನೌಕರಿ ಕೊಡಿಸೋ ಜವಾಬ್ದಾರಿ ನಾ ತಗೋತೇನೆ. ಕಲ್ತಾವ ಅನ್ಸ್ಕಿಲ್ಡ್ ಅಂತೂ ದಿವಸ 100 ಬರ್ತಾರ, ದಿವಸ 100 ತಗೊಳಕ್ ಅವ್ರ ಕಡೆ ಜಾಗಿಲ್ಲ. ನಾ ಇದ್ದಿದ್ದು ಕ್ಲಿಯರ್ ಹೇಳ. ಯಾಕಂದ್ರೆ ಅದು ಗ್ಲಾಸ್ ಫ್ಯಾಕ್ಟ್ರಿ ಐತಿ. ಅದು ಒಂದು ದಿವಸ ಬಂದ್ ಆದ್ರೆ 60 ಕೋಟಿ ರೂಪಾಯಿ ನುಕ್ಸಾನ್ ಐತಿ.
ಅದ್ರ ಸಲುವಾಗಿ ಅವ್ರ ಕಂಟಿನ್ಯೂಸ್ ಪ್ರೊಸೆಸ್ ಐತಿ. ಅವ್ರು ಈಗಾಗಲೇ ನಾವು ಮಾತಾಡಂತಾಗಿ, ಸರ್ ನೀವು ಸ್ಕಿಲ್ಡ್ ಯಾರು ಕಲ್ತಾವ ಹುಡುಗಿದ್ರೆ ಕಳಿಸ್ರಿ, ನಾ ತಗೋತೇನಿ, ಇದು ಕ್ಲಿಯರ್ ಹೇಳಿ. ಅದು ಬಿಟ್ಟು ಮತ್ತಿನ್ನೇರೇ ಸಮಸ್ಯೆ ಇದ್ರೆ ಶುಕ್ರವಾರ ದಿವಸ ನಾನು ಸಂಕೇಶ್ವರ ಫ್ಯಾಕ್ಟ್ರಿಯಾಗ ಇರ್ತೇನೆ, ಸೋಮವಾರ ಅಂತೂ PLD ಬ್ಯಾಂಕ್ದಾಗ ಇರ್ತೇನೆ ಹುಕ್ಕೇರಿ.